ಇವೆಲ್ಲನೇ ಬೇರೆ ಅದದು.
ನೋಡಿ ವೀಕ್ಷಕರೇ, ಇದನ್ನು ಆಡು ಮುಟ್ಟದ ಸೊಪ್ಪು ಅಂತ ಹೇಳ್ತಾರೆ. ಇದು ಆಯುರ್ವೇದದಲ್ಲಿ ಉಪಯೋಗ ಆಗ್ತದೆ. ಔಷಧೀಯ ಗುಣವುಳ್ಳ ಒಂದು ಬಳ್ಳಿ ಇದು. ನೋಡಿ, ಬಳ್ಳಿ ನೀವು ಕಾಣ್ಬೋದು, ಎಲೆ ನೋಡಿ ಯಾವ ಥರ ಇದೆ ಅಂತ ನೋಡಿ. ಇದನ್ನು ಸುಮಾರು ಹಲವಾರು ಕಾಯಿಲೆಗಳಿಗೆ ಔಷಧೀಯ ಗುಣವ ಸಸ್ಯವಾಗಿ ಬಳಸ್ತಾ ಇದ್ದಾರೆ. ನೋಡ್ಬೋದು, ಇದು ಆಡು ಮುಟ್ಟದ ಸೊಪ್ಪು. ಆಡು ಮುಟ್ಟದ ಸೊಪ್ಪು ಅಂತ ಯಾಕಂತಾರೆ ಅಂದರೆ, ಸಾಮಾನ್ಯ ಮೇಕೆಗಳು ಈ ಸೊಪ್ಪನ್ನು ತಿನ್ನಲ್ಲ, ಅದಕ್ಕೆ ಆಡು ಮುಟ್ಟದ ಸೊಪ್ಪು ಅಂತಾರೆ. ಈ ಸೊಪ್ಪು ಏನಕ್ಕೆ ಉಪಯೋಗ ಆಗುತ್ತೆ ಅನ್ನೋದು ಇಲ್ಲೊಬ್ರು ಇದ್ದಾರೆ, ಅವ್ರನ್ನ ಕೇಳ್ತೀನಿ ಯಾವುದಕ್ಕೆ ಉಪಯೋಗಿಸಿದ್ರು, ಅವರು ಉಪಯೋಗಿಸಿದ್ರಂತೆ. ಸರ್ ನಮಸ್ಕಾರ.
ನಮಸ್ಕಾರ.
ಈ ಸೊಪ್ಪು ಇದೆಯಲ್ಲ, ನೀವು ಏನಕ್ಕೆ ಇದು ಉಪಯೋಗ?
ನಾಗರಾವ್ ಕಡಿದ್ರು, ಗ್ಯಾರ್ಯಾವ್ ಕಡಿಲಿ, ಈ ಪಿಡ್ಸ್ ಬರ್ಲಿ, ಪಿಡ್ಸ್ ಬಂದ್ರೂ ಔಷಧಿ ಕುಡಿದ್ರೆ ಅದು ವಾಂತಿ ಆಗ್ಬೇಕಂತ. ನಾವು ಕಡಿದ್ರು ವಾಂತಿ ಆಗ್ಬೇಕು, ಪಿಡ್ಸ್ ಬಂದ್ರೂ ವಾಂತಿ ಆಗ್ಬೇಕು. ಪಿಡ್ಸ್ ಬಂದ್ರೆ ಪಥ್ಯವು ಎಲ್ಲ ಇರಬೇಕು, ಒಂದು ತಿಂಗಳು ಪಥ್ಯವಿರ್ಬೇಕು ಪಿಡ್ಸ್ಗೆ. ಇದನ್ನ ಕುಡಿಸಿದ ಮೇಲೆ ಒಂದು ತಿಂಗಳು ಪಥ್ಯವಿದ್ರೆ ಏನೂ ತಿಮ್ಮದಂಗೆ ಪಿಡ್ಸಿನಿರಲ್ಲ. ಹಾವು ಕಡಿದ್ರೆ 24 ಗಂಟೆ ನಿದ್ದೆ ಮಾಡಿಸ್ಕೂಡ್ದು, ವಾಂತಿ ವಾಮಿಟ್ ಆಗಿರ್ಬೇಕು. ವಾಮಿಟಿ ಆದ್ರೆ ಇನ್ನಿಲ್ಲ, ದೋಷ ಉಳ್ಕೊಂಡಂಗ ಅವನು. ಬೇಕಾದಷ್ಟು ಜನಕ್ಕೂ 1000 ಜನಕ್ಕೆ ಔಷಧಿ ಹಾಕಿದೀವಿ ಇದನ್ನ ಆಡ್ಮುಟ್ಟದ್ದ.
ಈ ಸೊಪ್ಪಲ್ಲಿ ಯಾವ ಥರ ಬಳಸೋದು?
ಕುಟ್ಟಿ ಮೆಣಸು ಬೆಳ್ಳುಳ್ಳಿ ಒಳಕಲ್ಲಾಗೆ ಕುಟ್ಟಿ ಬಿಡ್ಬೇಕು.
ಹಾಂ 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 ಹಾಂ
ಕುಟ್ಟಿ ಅದನ್ನ ರಸ ತೆಗೆದು ಅದನ್ನ ಕುಡಿಸ್ಬಿಡ್ಬೇಕು.
ಕುಡಿಸ್ಬೇಕು. ಹಾಂ ಹಾಂ
ಪಿಡಿಸ್ ಬರ್ಲಿ, ಅದಕ್ಕೂ ಇದೇ ತರನೇ.
ಹಾಂ ಹಾಂ
ಮೆಣಸು ಬೆಳ್ಳುಳ್ಳಿ ಅಷ್ಟೇ, ಎರಡೇ.
ಹಾಂ ಹಾಂ
ಅದಕ್ಕೆ ರಸ ತೆಗೆದು ಅದನ್ನ ಹಿಂಡಿ ಅದನ್ನ ಬೇರಿನ ತಾವಲಿಂದನೂ ಕುಟ್ಟಿರ್ ಒಳ್ಳೇದು.
ಹಾಂ ಹಾಂ
ಈ ಸಿಕ್ಕುತ್ತವ ಸೊಪ್ಪು ಅಷ್ಟೇ.
ಹಾಂ ಹಾಂ
ಆ ಬಳ್ಳಿ ಬೇರು ಇದ್ದಂತ ಶಕ್ತಿ ಎಲೆಗಿರಲ್ಲ. ಹಸಿ ಸೊಪ್ಪು ಆಗ್ಬೇಕಂತನು, ಒಣಗಿದ್ದು ಹಿಡಿಯಲ್ಲ.
ಹಾಂ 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 ಸಾಮಾನ್ಯವಾಗಿ ರೈತರು ಹೊಲಗಳಲ್ಲಿ ಬದ್ದುಗಳಲ್ಲಿ ಬಿಟ್ಟಿರ್ತತೆ, ಇದೇ ಯಾವುದೋ ವೇಸ್ಟ್ ಕಳೆನಾಶಕ ಅಂತೇಳಿ ಕಿತ್ತಾಕ್ತಾರೆ.
ಬದುಗಳ ಪ್ರತಿಯೊಂದು ಕಿತ್ತಾಕ್ತಾರೆ.
ಹಾಂ ಹಾಂ
ಇದು ಇದ್ರಂತ ಸಂಜೀವನಿ ಯಾವುದೂ ಇಲ್ಲ.
ಹಾಂ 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 ಹಾಂ
ಸಂಜೀವನಿ ಇದು. ಯಾವ ಭಾವನ ಕಡಿಲಿ ಹೇಳು.
ಹಾಂ ಹಾಂ
ಕಡಿದ ತಕ್ಷಣ ಬರಬೇಕು.
ಹ್ಞೂ ಹ್ಞೂ
ವಾಮಿಟ್ ಆಗ್ಬೇಕಂತನು.
ಹಾಂ ಹಾಂ
ವಾಮಿಟ್ ಆಗಕ್ಕೆ ಅದೇನ ಆಗದ ಹೋದ್ರೆ ಲಕ್ಲಿ ಸೊಪ್ಪು ಮೂಗ್ನ ಕಿಂಡಿರಿ ತಕ್ಷಣನ ಇದಾಕೈತಿ.
ಹಾಂ ಹಾಂ
ಅದು ಕರಿ ಲಕ್ಲಿನೇ ಆಗ್ಬೇಕು, ಬಿಳೆ ಲಕ್ಲಿದಲ್ಲ.
ಹಾಂ ಹಾಂ
ಕರಿ ಲಕ್ಲಿ ಒಂದ್ ಈಟ್ ಹಿಂಡಿ ಬಿಟ್ಟು ರಸನ ಅದನ್ನ ಮೂಗ್ನ ಕಿಂಡಿರಿ, ಅದು ಕಿತ್ತಾಕ್ಬಿಡ್ತೈತಿ.
ಹಾಂ ಹಾಂ
ಆ ಉಸಿರಾಡುವಾಗ ಕಿತ್ತಾಕ್ತೈತಿ, ಆ ವಾಮಿಟು ಆಗೋಗ್ಬಿಡ್ತೈತಿ.
ಸರಿ ಸರಿ.
ಉದ್ದೇಶವಾಗಿ ಏನು ಹಾಕಂಗಿಲ್ಲ, ಅದು ಒಬ್ಬೊಬ್ರಿಗೆ ಆಗೇ ಬಿಡ್ತೈತಿ.
ಹಾಂ ಹಾಂ
ಮಿತಿಮೀರಿ ಅವು ವಿಷ ಜಾಸ್ತಿ ಏರಿದ್ರಿ.
ಹಾಂ ಹಾಂ ನೋಡಿ, ಎಲೆಗಳು ನೋಡಿ ಯಾವ ಥರ ಹಸಿರು ಬಣ್ಣದಲ್ಲಿದೆ ಅಂತ. ಅದನ್ನು ಆಡುಮುಟ್ಟದ ಸೊಪ್ಪು ಅಂತ ಹೇಳ್ತಾರೆ.
ಇದು ಗದ್ದೆ ಎಡ್ಲಾಗೈತೆ, ಬೋಗುವಾಗೈತಿ. ದಿನ್ನೆ ಹೊಲಗಳಿಗೆ ಈಟಿಟೇ ಇರ್ತೈತಿ ಎಲೆ, ಬಳ್ಳಿನೂ ಇರ್ತೈತಿ ಅದ್ರಾಗೆ, ಬಳ್ಳಿನೂ ಇರ್ತೈತಿ. ದಿನ್ನೆ ಹೊಲಗಳಿಗೆ ಇಷ್ಟು ಬೋಗುವ ಬರಲ್ಲ. ಇದು ತೋಟದಲ್ಲಿ ಬೇಲೆಗೆ ಇರೋದ್ರಿಂದ ಇಂಥ ಎಲೆ ಕಾಣಿಸ್ತಾ ಐತಿ.
ನೀರಾಡ ಜಾಗದಲ್ಲಿ ಈ ಥರ ಕಾಣಿಸ್ತಾ ಇದೆ ಎಲೆ.
ನೀರಾಡ ಜಾಗದಲ್ಲಿ
ನೋಡ್ಬೋದು ವೀಕ್ಷಕರೇ, ಎಲೆ ನೋಡಿ.
ಇದ್ರಂತ ಸಂಜೀವನಿ ಯಾವುದೂ ಇಲ್ಲ.
ಹಾಂ ಹಾಂ.